ಎರಡು ದಶಕಗಳ ನಂತರ ಕೋಡೇಗಂಡ್ಲು ರಸ್ತೆಗೆ ಡಾಂಬರೀಕರಣದಿಂದ ಮುಕ್ತಿ, ನೂತನ ರಸ್ತೆಗೆ ಚಾಲನೆ ಕೊಟ್ಟ ಶಾಸಕ BN Ravikumar. Chintamani ತಾಲೂಕಿನ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರ್ತಕ್ಕಂಥ ಕೊಮ್ಮೆಪಲ್ಲಿ ಕ್ರಾಸ್ನಿಂದ ಕೋಡೇಗಂಡ್ಲು ಗ್ರಾಮದವರೆಗೂ ಸುಮಾರು 20 ವರ್ಷಗಳಿಂದಲೂ ಸಹ ತೀರಾ ರಸ್ತೆಯು ಹದಗೆಟ್ಟಿದ್ದು, ವಾಹನ ಸವಾರರು ಓಡಾಡಲು ಸಹ ಹರಸಾಹಸ ಪಡುವಂತಾಗಿರ್ತಕ್ಕಂಥ ಈ ಒಂದು ರಸ್ತೆಗೆ ಶಾಸಕ BN Ravikumar ಅವರು ತಮ್ಮ ಅನುದಾನದಲ್ಲಿ ಡಾಂಬರೀಕರಣ ಮಾಡಿಸಿ ನೂತನ ರಸ್ತೆಗೆ ಕೋಡೇಗಂಡ್ಲು ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಬಳಿ ವಿಶೇಷ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು.
ಸುಮಾರು 20 ವರ್ಷಗಳ ಹಿಂದೆ ದಿವಂಗತ KM Krishnareddy ಅವರು ಶಾಸಕರಾಗಿದ್ದ ಸಂದರ್ಭದಲ್ಲಿ ಚೇಳೂರು ಮುಖ್ಯ ರಸ್ತೆಯಿಂದ ಕೊಮ್ಮೇಪಲ್ಲಿ, ಕೋಡೇಗಂಡ್ಲು, ಟುವಾಕ್ನಹಳ್ಳಿ, ಕೋನೇಪಲ್ಲಿ ಮಾರ್ಗವಾಗಿ ಬುಡಗುಂಟೆ ಸಂಪರ್ಕ ಕಲ್ಪಿಸತಕ್ಕಂಥ ರಸ್ತೆಗೆ ಡಾಂಬರೀಕರಣ ಮಾಡಿಸಿದ್ದು.
ಬಿಟ್ಟರೆ ಮತ್ತೆ ಯಾವ ಒಬ್ಬ ರಾಜಕೀಯ ನಾಯಕರು ಸಹ ಇತ್ತ ಗಮನ ಹರಿಸಿರಲಿಲ್ಲ. ಆದರೆ ಈಗಿನ ಪ್ರಸ್ತುತ ಶಾಸಕ ಆಗಿರ್ತಕ್ಕಂಥ BN Ravikumar ಅವರು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬರಿಗೂ, ಅಂದ್ರೆ ತಲಾ ಎಲ್ಲ ಒಂದು ರಾಜ್ಯದ ಎಲ್ಲ ಶಾಸಕರಿಗೂ ವಿಶೇಷ ಅನುದಾನದ ಅಡಿಯಲ್ಲಿ 10 ಕೋಟಿ ಅನುದಾನ ನೀಡಿದ್ದು, ಆ ಒಂದು ಅನುದಾನದಲ್ಲಿ ಚಿಲಕಲೇರ್ಪು ಹೋಬಳಿಗೆ ವಿಶೇಷ ಆದ್ಯತೆ ನೀಡಿರ್ತಕ್ಕಂಥ ಶಾಸಕ ರವಿಕುಮಾರ್ ಅವರು ಕೋಡೇಗಂಡ್ಲು ರಸ್ತೆಗೆ ಸುಮಾರು 2 ಕೋಟಿ 90 ಲಕ್ಷ ಅನುದಾನದಲ್ಲಿ ರಸ್ತೆಯನ್ನು ಅಭಿವೃದ್ಧಿಪಡಿಸಿ ಜನರ ಪಾತ್ರರಾಗಿದ್ದಾರೆ. ಶಾಸಕರಾದ ರವಿಕುಮಾರ್ ಅವರು ಮಾತನಾಡಿ, ರಾಜ್ಯ ಸರ್ಕಾರ ಕಳೆದ ಫೆಬ್ರವರಿ ತಿಂಗಳಲ್ಲಿ ರಾಜ್ಯದ ಸುಮಾರು 189 ಜನ ಶಾಸಕರಿಗೂ ಸಹ ತಲಾ 10 ಕೋಟಿ ಅನುದಾನದಂತೆ ಘೋಷಣೆ ಮಾಡಿದ್ದ ಈ ಒಂದು ವಿಶೇಷ ಅನುದಾನದಲ್ಲಿ ಹಲವು ಕಾಮಗಾರಿಗಳನ್ನು ಈಗಾಗಲೇ ಮಾಡಲಾಗುತ್ತಿದೆ ಎಂದರು.
ಇನ್ನು ವಿಶೇಷವಾಗಿ ಹೇಳ್ಬೇಕಂತಂದ್ರೆ ಚಿಲಕಲೇರ್ಪು ಹೋಬಳಿಯ ಹಲವು ರಸ್ತೆಗಳು ಹಲವಾರು ದಶಕಗಳಿಂದಲೂ ಸಹ ಅಭಿವೃದ್ಧಿ ಕಾಣದೆ ಇಲ್ಲಿ ಬಹಳಷ್ಟು
ಹದಗೆಟ್ಟಿರ್ತಕ್ಕಂಥದ್ದು ಈ ಕ್ಷೇತ್ರದಲ್ಲಿ ನಾನು ಕಂಡಿದ್ದೀನಿ. ಹಾಗಾಗಿ ಈ ಒಂದು ಅಂದ್ರೆ ಇತಿಹಾಸ ಮರುಕಳಿಸುವ ರೀತಿಯಲ್ಲಿ ನಾನು ಅಭಿವೃದ್ಧಿ ಪಡಿಸಬೇಕು ಎಂಬತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಚಿಲಕಲೇರ್ಪು ಹೋಬಳಿಗೆ ವಿಶೇಷತೆ ಆದ್ಯತೆ ನೀಡಿರ್ತಕ್ಕಂಥದ್ದು. ಹಾಗಾಗಿ ಇಂದು ನಾನು 2.90 ಅಂದ್ರೆ 2 ಕೋಟಿ 90 ಲಕ್ಷ ವೆಚ್ಚದಲ್ಲಿ ಅಭಿವೃದ್ಧಿ ರಸ್ತೆಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಎರಡನೇ ಆದ್ಯತೆಯಾಗಿಯೂ ಸಹ ಸಾದಲಿಗೆ ಎರಡು ರಸ್ತೆಗಳು ಮತ್ತು ಕಸಬಾ ಹೋಬಳಿಯಲ್ಲಿ ಒಂದು ರಸ್ತೆ ಮತ್ತು ಜಂಗಮಕೋಟೆಗೆ ಸೇರಿದಂತೆ ಹಲವು ರಸ್ತೆಗಳನ್ನು ಅಭಿವೃದ್ಧಿ ಮಾಡುವುದಕ್ಕೆ ನಾನು ಈಗಾಗಲೇ ಮುಂದಾಗಿದ್ದೇನೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕೆಂಚನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಕೃಷ್ಣಾರೆಡ್ಡಿ ಮತ್ತು ಬಂಕ್ ಮುನಿಯಪ್ಪ, NV Sriramareddy, Bharat Kumar, Basheer, Raghavendra, ಗುತ್ತಿಗೆದಾರ ದೇವರಾಜ್ ಸೇರಿದಂತೆ ಹಲವು ಜೆಡಿಎಸ್
ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿಯ ಸನ್ನಿಧಿಯಲ್ಲಿ ಈ ಭಾಗದ ನಮ್ಮ ಪಕ್ಷದ ಎಲ್ಲ ಮುಖಂಡರು ಹಾಗೂ ನಮ್ಮೆಲ್ಲ ಸ್ನೇಹಿತರ ಸಮ್ಮುಖದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಏನು ಈ ಒಂದು ಕಾರ್ಯಕ್ರಮದ ಉದ್ದೇಶ, ಇವತ್ತು ನಮ್ಮ ಚೇಳೂರು ಚಿಂತಾಮಣಿ ರಸ್ತೆಯಿಂದ ಗುಡುಗುಂಟೆಗೆ ಹೋಗ್ತಕ್ಕಂಥ ರಸ್ತೆ ಸುಮಾರು 4.2 ಕಿಲೋಮೀಟರ್ ಭಾಳಷ್ಟು ಹದಗೆಟ್ಟಿತ್ತು. ನಾನು ಸುಮಾರು ಈ ರಸ್ತೆಯಲ್ಲಿ ಓಡಾಡಿದ ಸಂದರ್ಭದಲ್ಲಿ ಮೊದಲನೇದಾಗಿ ಫಸ್ಟು ಈ ರಸ್ತೆಯನ್ನು ಮಾಡಬೇಕು ಅನ್ನೋದನ್ನ ಗಮನದಲ್ಲಿಟ್ಕೊಂಡು ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರು ಇವತ್ತು ಇಡೀ ರಾಜ್ಯದಲ್ಲಿ ಫೆಬ್ರವರಿಯಲ್ಲಿ ಘೋಷಣೆ ಮಾಡಿದ್ರು, ಬಿಡುಗಡೆ ಮಾಡಿದ್ರು. ಆ ಒಂದು ವಿಶೇಷ ಅನುದಾನ ಇವತ್ತು ಶಾಸಕರು ಬಂದಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಚಿಲ್ಕಲ್ನೇರ್ ಹೋಬಳಿಗೆ 2 ಕೋಟಿ 95 ಲಕ್ಷ ಈ ರಸ್ತೆ ಕಾಮಗಾರಿಗೆ ಕೊಟ್ಟು ಮತ್ತು ಸಾದ್ಲಿಯಲ್ಲಿ 2 ರಸ್ತೆ, ನಮ್ಮ ಕಸಬಾದಲ್ಲಿ 1 ರಸ್ತೆ ಮತ್ತು ಜಂಕೋಟೆಯಲ್ಲಿ 2 ರಸ್ತೆ, ಈ ಒಟ್ಟು 10 ಕೋಟಿ ಏನಿವತ್ತು ಗ್ರಾಮೀಣ ಭಾಗದಲ್ಲಿ ರಸ್ತೆಗಳು ರೈತರಿಗೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ಇವತ್ತು ಮೊದಲನೇ ಕಾಮಗಾರಿ ಇವತ್ತು ಮುಗಿತಾ ಬಂದಿದೆ. ಏನು ಈ ಚಿಲ್ಕಲ್ನೇರ್ ಹೋಬಳಿಯಲ್ಲಿ ನಾನು ಗೆದ್ದಂಥ ಸಂದರ್ಭದಲ್ಲಿ ತಿರುಮಲಾಪುರ ಬೆಟ್ಟಕ್ಕೆ ಇವತ್ತು ಸುಮಾರು 3.5 ಕಿಲೋಮೀಟ್ರು ರಸ್ತೆ ಒಂದು 2.25 ಕೋಟಿ ವೆಚ್ಚದಲ್ಲಿ ಅದು ನಾನು ಬಂದು ಒಂದು 6 ತಿಂಗಳೊಳಗಡೆ ಕೆಲಸವನ್ನು ಮುಗಿಸಿದೆ. ಅದಾದ ಮೇಲೆ ಏನಿವತ್ತು ನಮ್ಮ ಚಿಲ್ಕಲ್ನೇರ್ಪು ಹೋಬಳಿ ಇವತ್ತು ಭಾಳಷ್ಟು ಹದಗೆಟ್ಟಿರ್ತಕ್ಕಂಥ ರಸ್ತೆ ನಮ್ಮ ನಂದನ ಹೊಸಳ್ಳಿಯಿಂದ ಹಿಡಿದು ಕದ್ರೇನಹಳ್ಳಿ ಕ್ರಾಸ್ವರೆಗೂ ಸುಮಾರು 10.5 ಕಿಲೋಮೀಟರ್ ಇವತ್ತು ಪ್ರಗತಿ ಪಥದಲ್ಲಿ 8 ನಾವು ಕಳಿಸಿದ್ದೀರಿ. ಶೀಘ್ರದಲ್ಲಿ ಅದು ಪ್ರಾರಂಭ ಆಗ್ತದೆ. DPR ಆಗ್ತದೆ. ಆದಷ್ಟು ಬೇಗ ಅದು ರಸ್ತೆ ಡಾಂಬರೀಕರಣ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀರಿ ಅಂತ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಇವತ್ತು ಚಿಲ್ಕಲ್ನೇರ್ ಹೋಬಳಿ ಭಾಳಷ್ಟು ಹಿಂದುಳಿದಿರ್ತಕ್ಕಂಥ ಹೋಬಳಿ ಆಗಿರೋದ್ರಿಂದ ಈ ಒಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮತದಾರರು, ಸ್ವಾಭಿಮಾನ ಮತದಾರರು ಇವತ್ತು ನನಗೆ ಆಶೀರ್ವಾದ ಮಾಡಿ ಅಧಿಕಾರ ಕೊಟ್ಟಿದ್ದಾರೆ. ಆ ಅಧಿಕಾರ ಯಾವುದೇ ಕಾರಣಕ್ಕೂ ನನ್ನ ಒಂದು ಅಧಿಕಾರ ಅವಧಿಯಲ್ಲಿ ಎಲ್ಲಿ ದುರುಪಯೋಗ ಕೊಡೋದಿಲ್ಲ. ಮುಖ್ಯವಾಗಿ ಇವತ್ತು ನಮ್ಮ ಪಕ್ಷದಲ್ಲಿ ಭಾಳಷ್ಟು ಸೀನಿಯರ್ಸು, ಇವತ್ತು ನಮ್ಮ ಬಂಕ್ ಮುನಿಯಪ್ಪಣ್ಣವ್ರು ಇರ್ಬೋದು, ನಮ್ಮ ಶ್ರೀರಾಮ್ ರೆಡ್ಡಿ ಅಣ್ಣವ್ರು ಇರ್ಬೋದು, ಪ್ರಸಾದ್ ಅಣ್ಣವ್ರು ಇರ್ಬೋದು, ನಮ್ಮ ರಾಮರೆಡ್ಡಿ ಅಣ್ಣವ್ರು ಇರ್ಬೋದು, ನಮ್ಮ ಕೃಷ್ಣಾರೆಡ್ಡಿ ಅಣ್ಣವ್ರು ಇರ್ಬೋದು, ನಮ್ಮ ಬಶೀರ್ ಅಣ್ಣವರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಮ್ಮ ಗಾಯತ್ರಿ ಭರತ್ ಅವರು, ನಮ್ಮ ಶ್ರೀನಣ್ಣವರು, ನಮ್ಮ ಗುಣನೂರು ರವಣ್ಣವರು, ಇವರೆಲ್ಲ ಹಿರಿಯರು ನನಗೆ ಆಶೀರ್ವಾದ ಮಾಡಿದ್ದಾರೆ. ಅವ್ರಿಗೆಲ್ಲಿ ನೋವಾಗಂಗೆ ನಾನು ಆಡಳಿತ ನಡೆಸೋದಿಲ್ಲ. ನನ್ನ ಒಂದು ಅಧಿಕಾರ ಅವಧಿಯಲ್ಲಿ ಈ ಕ್ಷೇತ್ರದಲ್ಲಿ ಒಂದು ಇತಿಹಾಸ ಉಳಿತಕ್ಕಂಥ ಕೆಲಸ ಮಾಡ್ಬೇಕು ಅನ್ನೋದು ನನ್ನ ಗಮನದಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದೀನಿ. ಇವತ್ತು ಈ ಒಂದು ಕ್ಷೇತ್ರದಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ ಶಾಸಕನಾಗಬೇಕಾದ್ರೆ ಕಾರಣ ಈ ದೇಶದ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರ ಒಂದು ಆಶೀರ್ವಾದ, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರಾದ ಕುಮಾರಣ್ಣವರು ಮತ್ತು ಈ ಕ್ಷೇತ್ರದ ಎಲ್ಲ ನನ್ನ ಹಿರಿಯರು, ಮುಖಂಡರು, JDS ಪಕ್ಷದ ಎಲ್ಲ ನನ್ನ ಸ್ನೇಹಿತರಿಂದ ನಾನು ಇವತ್ತು ಶಾಸಕನಾಗಿದ್ದೀನಿ.
ಏನು ಈ ಕ್ಷೇತ್ರದ ಸಮಸ್ಯೆ ಬಗ್ಗೆ ನಮ್ಮ ಕೇಂದ್ರ ಸಚಿವರು ಗಮನ ತಂದಿದ್ದೀರಿ. ಇವತ್ತು ಈ ಕ್ಷೇತ್ರದಲ್ಲಿ ಶಿಕ್ಷಣಕ್ಕೆ ನಾವು ಹೆಚ್ಚಿನ ಒತ್ತನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಶಿಕ್ಷಣ, ಆರೋಗ್ಯ, ಈ ಒಂದು ಕ್ಷೇತ್ರಕ್ಕೆ ಇವತ್ತು ಶಿಕ್ಷಣಕ್ಕಾಗ್ಬೋದು, ಕುಡಿಯೋ ನೀರು, ಶುದ್ಧ ಕುಡಿಯೋ ನೀರಿಗಾಗ್ಬೋದು, ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಇವತ್ತು ನಮ್ಮ ಕುಮಾರಣ್ಣವ್ರ ಗಮನಕ್ಕೆ ಈ ಕ್ಷೇತ್ರದ ಸಮಸ್ಯೆ ತಂದಿದ್ರೆ, ಅವರು ಇವತ್ತು ಕೇಂದ್ರದಲ್ಲಿ ಭಾರಿ ಕೈಗಾರಿಕೆ ಮತ್ತು ಉಕ್ಕು ಸಚಿವರಾಗಿದ್ದಾರೆ. ಅವರ ಒಂದು CSR ಅಡಿಯಲ್ಲಿ ಈ ವರ್ಷ 10 ಕೋಟಿ ಅನುದಾನವನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಗಸ್ಟ್ ತಿಂಗಳಲ್ಲಿ ಈ ಒಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಅವರ ಒಂದು CSR ಅಡಿಯಲ್ಲಿ ಒಂದು 10 ಕೋಟಿ ಬಿಡುಗಡೆ ಆಗ್ತಕ್ಕಂಥದ್ದು ಕೆಲಸ ಆಗ್ತದೆ. ಆ ಒಂದು ಹಣವನ್ನು ಈ ಕ್ಷೇತ್ರದಲ್ಲಿ ಶಿಕ್ಷಣ, ಆರೋಗ್ಯ, ಕುಡಿಯೋ ನೀರು ಬಳಸ್ತಕ್ಕಂಥ ಕೆಲಸ ಪ್ರಾಮಾಣಿಕತೆಯಿಂದ ಮಾಡ್ತೀನಿ ಅಂತ ಹೇಳ್ತಾ, ಏನಿವತ್ತು ನಿರಂತರವಾಗಿ ಪ್ರತಿ
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.